ಅವ್ರ ಮಾತನ್ನು ನೋಡಿದ್ರೆ ಎಲ್ಲ ಅವರು ಗೃಹ ಮಂತ್ರಿ ಆಗಿದ್ದವರು, ಅರಗ ಜ್ಞಾನೇಂದ್ರ ಗೃಹ ಮಂತ್ರಿ ಆಗಿದ್ದವರು, ಗೃಹ ಮಂತ್ರಿಗಳಾಗಿ ಪೊಲೀಸ್ ಇಲಾಖೆಯನ್ನ ನಡೆಸಿರೋರು. ನಮ್ಮ ಪೊಲೀಸ್ ಇಲಾಖೆಯ SITನೇ ಸರಿ ಇಲ್ಲ ಅಂತ ಹೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ವಾದ ಮಾಡ್ತಾ
SSIT, SIT ಇದ್ರೆ ಏನ್ ತೊಂದರೆ
ಆಡಳಿತ ಪಕ್ಷದಲ್ಲಿದ್ದಾಗ
ಆಯ್ತು, ಬೆಲ್ಲ
ಇರೋದಿಲ್ಲ, ಅದಿರೋದು SSIT.
ಅದನ್ನು ಬೆಂಬಲಿಸ್ತಾ ಹೋಗ್ತಕ್ಕಂಥ ರಾಜಕೀಯ ನಿಲುವು, ಅದರ
ಬೆಲ್ಲ
ಹುಡುಗಾಟ ಇದು.
ನೈತಿಕತೆ ಎಷ್ಟರ ಮಟ್ಟಿಗಿದೆ?
SIT ಹೆಂಗ್ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಅದು ನಿಮ್ ಗಮನಕ್ಕೆ ತಂದ್ರು.
ಅದರ the morality of the
ರೇವಣ್ಣ ಅವರು ಕೂತ್ಕೊಳ್ಳಿ, ಅರಗ ಜ್ಞಾನೇಂದ್ರ ಅವರೇ.
ಅವ್ರು ಸರಿ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಸರಿ
ಕೆಲಸ ಮಾಡ್ತಾ ಇದೆ ರಾಜ್ಯದಲ್ಲಿ.
whenever they are in ruling party, whenever it is in opposition
ಇದ್ದಾರೆ. ನೀವು ಫ್ರೀ ಹ್ಯಾಂಡ್ ಕೊಡ್ಲಿಲ್ಲ ಅವರಿಗೆ,
ಆಯ್ತು, ಕೂತ್ಕೊಳ್ಳಿ ಈಗ.
party, how can
ಫ್ರೀ ಹ್ಯಾಂಡ್ ಕೊಡ್ಲಿಲ್ಲ,
ಮಾಡ್ತಾ ಇದೆ.
they change their tongue?
ಅವ್ರ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ.
ಅದು ಈ ತರದ ವಾದಗಳು
ಇಲ್ಲದ್ರೆ 40 ದಿವಸ ಬೇಕಾ ನಾಗೇಂದ್ರ
ಆಯ್ತು ಅರಗ ಜ್ಞಾನೇಂದ್ರ,
ಮತ್ತು ಅವರ ಮಾತುಗಳೆಲ್ಲವೂ ಕೂಡ ಆ
ನೋಟಿಸ್ ಕೊಡ್ಲಿಕ್ಕೆ? ನಿಗಮದ ಅಧ್ಯಕ್ಷರಿಗೆ ನೋಟಿಸ್ ಕೊಡ್ಲಿಕ್ಕೆ 40 ದಿನ ಯಾಕೆ ಬೇಕು?
ನೈತಿಕತೆ, ದಲಿತರ ಪರವಾದಂತ ವಾದ, ಇವೆಲ್ಲ
SIT ಅನ್ನು ದುರ್ಬಳಕೆ ಮಾಡಿದ್ದೀರಿ ನೀವು.
ಆಯ್ತು ಅರಗ ಜ್ಞಾನೇಂದ್ರ
ಕೇಳಿ
ಅದಕ್ಕಾಗಿ
ಅವರೇ,
ರಾಜಕೀಯ ಪ್ರೇರಿತವಾದ ಮಾತನ್ನ ಬಿಟ್ಟು ದಲಿತರ ಬಗ್ಗೆ ಮೊಸಳೆ ಕಣ್ಣೀರನ್ನ ಬಿಡಿಸು SCP TSP ಕಾಯ್ದೆ ಮಾಡ್ಬೇಕು ಅನ್ನೋದು ಬರಲೇ ಇಲ್ವಾ ಇವ್ರಿಗೆ? ಈ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ, ಈ ದೇಶದ ಅನರ್ಹತೆಗೆ ಅನುಗುಣವಾಗಿ ಈ ಸಮುದಾಯ ಹಣ ಕೊಡಬೇಕು ಒಂದಿನ ಮಾತಾಡಿಲ್ಲ ಇವರು.
ಅದ್ರದ್ದು ಹೋಯ್ತಲ್ಲ 15,000 ಕೋಟಿ, 15,000 ಕೋಟಿ ಅದ್ರದ್ದು ತೆಗ್ದಲ್ಲ, 15,000 ಕೋಟಿ ಅದ್ರದ್ದು ತೆಗ್ದಲ್ಲ.
ಮಹಾದೇವಪ್ಪನವ್ರೆ, ಒಂದ್ ವರ್ಷದಿಂದ SC grant ಕೊಡ್ಲಿಲ್ವಲ್ರಿ?
Never ever in history. 1932 Round table conference Baba Saheb civil rights ಅಂತ ಹೇಳಿ ಬ್ರಿಟಿಷರ ಮುಂದೆ ವಾದ ಮಾಡಿದ್ದಾರೆ.
ಸ್ವಲ್ಪ ಕೇಳಿ, ಮಾಹಿತಿ ಕೇಳಿ ಇವ್ರೆ.
ಹೇಗ್ ಕೊಡ್ಬೇಕು? 10 ವರ್ಷದ ಕೇಂದ್ರ ಸರ್ಕಾರದಲ್ಲಿದ್ದಾರೆ, ಯಾಕೆ ಅವರು ದಲಿತರ ಬಗ್ಗೆ ಕಾನೂನು ತರಬೇಕಾಗಿ ಯೋಚನೆ
ಅಂಬೇಡ್ಕರ್
ಅಲ್ಲ ರೀ,
ಮಾಡಲಿಲ್ಲ?
ನೀವು ಈ ಹೆಸರೇ
ದಲಿತರ ಹಣವನ್ನ 15,000 ಕೋಟಿ,
ಬರೀ ರಾಜಕೀಯವಾಗಿ ಮಾತಾಡ್ತೀರಿ. ರಾಜಕೀಯ ನೀವು ಮಾತಾಡಿ. ನೀವು 92 ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಸಿವಿಲ್
15,000 ಕೋಟಿ ಹೊಡೆದ್ರಲ್ಲ ಗ್ಯಾರಂಟಿ.
ಅವರು ಮಾತಾಡಿ, ನಿಮ್ಗೆ ಏನು
ರೈಟ್ಸ್ ಬಗ್ಗೆ ಮಾತಾಡಿದ್ರು.
ನೀವು
ಈಗ?
ಕೇಂದ್ರ ಸರ್ಕಾರದಲ್ಲಿದ್ರೆ ಮಾಡಕ್ಕಾಗಲ್ಲ, ಬೇರೆ ಪಾರ್ಟಿ ಮಾಡಕ್ಕಾಗಲಿಲ್ಲ.
SCP TSP ನೀವು ಗ್ಯಾರಂಟಿ ಕೊಟ್ಟೆ
SCP
ನಿಮಗೆ ಯಾವ ನೈತಿಕ ಹಕ್ಕು ಇಲ್ಲ.
ಬೋವಿ ನಿಗಮದಲ್ಲಿ ನಿಮ್ಮದೇ ಆದಂತ ಒಬ್ಬ ಶಾಸಕನ ಮೇಲೆ FIR ಆಗಿದೆ, ಅದನ್ನ ಹೇಳ್ತೀವಿ. ಆಮೇಲೆ ನೀವು ಏನು ನಡೆದಿದೆ ವ್ಯವಹಾರಗಳು ಹೇಳೋದಕ್ಕೆ ಮಾನ್ಯ ಎಲ್ಲ ಸದಸ್ಯರಿಗೂ ಅಧಿಕಾರ ಇದೆ, ನಿಮಗೆ ಹಕ್ಕಿದೆ, ನೀವು ಮಾತಾಡಿ. ಆದ್ರೆ ರಾಜಕೀಯ ಪ್ರೇರಣೆಗೊಳಿಸಬೇಡಿ, ಜಾತಿಯನ್ನ ಬಳಸಬೇಡಿ, ನೀವು ಇವನ್ನ ರಾಜಕೀಯ
ಮನುವಾದಿಗಳಿಗೆ ಏನ್ ಗೊತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ? ನೀವು ಮನುವಾದಿಗಳು, ನೀವು ಮನುವಾದಿಗಳು.
ಮತ್ತೆ 75,000
ಬಳಸಬೇಡಿ.
ಪರಿವರ್ತನೆ ಆದಾಗ ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ ಆಗಿದ್ದಾಗ ದಲಿತರಲ್ವಾ ಅದು?
ಉಪಯೋಗ ಮಾಡಿದ್ಮೇಲೆ ನಾವು ಹೇಳಲೇಬೇಕಲ್ಲ.
ದಲಿತರಲ್ವಾ ಅದು?